ಇವತ್ತು ಬ್ರೆಡ್ನಿಂದ ಒಂದು ಒಳ್ಳೆ ಸ್ವೀಟ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡೋ ಅಂಥ ಸ್ವೀಟ್ ಇದು. ಮನೆ ಮಂದಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಆ ಥರ ಇರುತ್ತೆ ಇದು ಟೇಸ್ಟು. ನಾನು ಈ ಸಿಹಿ ಮಾಡಲಿಕ್ಕೆ ಸುಮಾರು 1.5 ಲೀಟ್ರಷ್ಟು ಗಟ್ಟಿ ಹಾಲು ತೊಗೊಂಡಿದ್ದೀನಿ. ನಂದಿನಿನಲ್ಲಿ ಶುಭಮ್ ಅಂತ ಹಾಲು ಬರುತ್ತಲ್ಲ, ಆ ಹಾಲು ನಾನು ಇವತ್ತು ಯೂಸ್ ಮಾಡ್ತಿದ್ದೀನಿ. 3 ಪ್ಯಾಕನ್ನು ಕಟ್ ಮಾಡಿ ಒಂದು ಬಾಣಲಿಗೆ ಹಾಕಿ ಕಾಯಲಿಕ್ಕಿಟ್ಟಿದ್ದೀನಿ. ಈ ಹಾಲು ಚೆನ್ನಾಗಿ ಕಾದು ಗಟ್ಟಿಯಾಗಬೇಕು. ಹಾಲು ತಳ ಹಿಡಿದ ಹಾಗೆ ಆಗಾಗ್ಗೆ ಈ ಥರ ಕೈ ಆಡಿಸ್ತಾ ಇದನ್ನು ಕಾಯ್ಲಿಕ್ಕೆ ಬಿಡಬೇಕು. ಸ್ವಲ್ಪ ಕೆನೆ ಬಂದ್ರೂ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಈ ಸ್ವೀಟ್ ಮಾಡಬೇಕಾದ್ರೆ ಹಾಲು ಕಾಯಿಸೋದೊಂದೇ ಇಲ್ಲಿ ನಿಧಾನವಾಗಿ ಆಗೋ ಅಂಥ ಕೆಲಸ, ಇನ್ನುಳಿದಿದ್ದೆಲ್ಲ ಬೇಗ ಬೇಗ ಆಗುತ್ತೆ. ಸುಮಾರು 6 ಲೀಟ್ರ್ ಹಾಲಿಂದು ಕೆನೆನ ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ. ಅಂದರೆ ದಿನ ಕಾಯಿಸಿದ ಹಾಲಿಂದು ಮೇಲ್ಗಡೆ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಈಗ ಈ ಹಾಲಿಗೆ ಹಾಕ್ತಾಯಿದ್ದೀನಿ. ಹಾಲಿನ ಕೆನೆ ಇಲ್ಲ ಅಂದರೆ ಹಾಲಿನ ಪೌಡ್ರನ್ನ ಸುಮಾರು ಒಂದು 200 ಗ್ರಾಮ್ನಷ್ಟು ಹಾಲಿನ ಪೌಡ್ರನ್ನ ತಣ್ಣಗಿರೋ ಹಾಲಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಗಂಟಿಲ್ದಂಗೆ ಕಲಸಿ ಈ ಹಾಲಿಗೆ ಹಾಕಿ ಕುದಿಸಿದರೆ ಹಾಲು ಗಟ್ಟಿಯಾಗುತ್ತೆ. ಅದಕ್ಕಿಂತ ಈ ಥರ ಕೆನೆ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೆನೆನ ಶೇಖರಿಸಿ ಇಟ್ಕೊಂಡು ಈ ಸ್ವೀಟಿಗೆ ಉಪಯೋಗಿಸ್ತೀನಿ. ಕೆನೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡಬೇಕು. ಕೆನೆ ಎಲ್ಲ ಚೆನ್ನಾಗಿ ಕುದ್ದು ಹಾಲಿನಲ್ಲಿ ಒಂದಾಗಿದೆ ಅದು. ಈಗ ಇದಕ್ಕೆ ಒಂದು 2 ಏಲಕ್ಕಿನ ಸಣ್ಣದಾಗಿ ಕುಟ್ಟಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಮತ್ತೆ ಏನಾದ್ರು ಸಿಹಿ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. 1 ಟೀ ಸ್ಪೂನ್ನಷ್ಟು ರೋಸ್ ವಾಟ್ರ್ ಹಾಕ್ತಿದ್ದೀನಿ. ರೋಸ್ ವಾಟ್ರ್ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ತಿದ್ದೀನಿ. ಇದಿಲ್ಲ ಅಂದ್ರೂ ನಡೆಯುತ್ತೆ, ನಮ್ಮ ಮನೆಯಲ್ಲಿತ್ತು, ಹಾಗಾಗಿ ರೋಸ್ ವಾಟ್ರ್ ಹಾಕ್ತಿದ್ದೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋ ತನಕ ಮತ್ತೊಂದು ಸಾರಿ ಕುದಿಸೋಣ ಇದನ್ನು. ಸಕ್ಕರೆ ಟೇಸ್ಟ್ ಸರಿಗಿದೆ ಮತ್ತು ಕುದ್ದು ಗಟ್ಟಿಯಾಗಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗೆ ಒಂದು ಸಕ್ಕರೆ ಪಾಕ ಮಾಡ್ಕೊತೀನಿ. ಒಂದು ಪಾತ್ರೆಗೆ ಸುಮಾರು ಒಂದು 300 ಗ್ರಾಮ್ನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿ ಈ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಕುದಿ ಬರೋ ತನಕ ಇದನ್ನು ಕುದಿಸ್ತಾ ಇದ್ದೀನಿ. ಸಕ್ಕರೆ ಇದೆಲ್ಲ ಪಾಕ ಬರೋದು ಬೇಡ. ಈ ಬೆರಳಲ್ಲಿ ಸ್ವಲ್ಪ ಒಂದು ಡ್ರಾಪ್ನಷ್ಟು ತೊಗೊಂಡು ಟಚ್ ಮಾಡಿದರೆ ಅದು ಅಂಟಂಟಾಗಬೇಕು ಅಷ್ಟೇ. ಇಷ್ಟು ಕುದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ಇದನ್ನು ಪಕ್ಕಕ್ಕಿಡ್ತೀನಿ.
ಈ ಹಾಲು ಕುದಿಸಿಟ್ಟಿದ್ದೀನಲ್ಲ, ಅದು ಸ್ವಲ್ಪ ತಣ್ಣಗಾಗಿದೆ. ಇದರಲ್ಲಿ ಅರ್ಧ ಭಾಗ ತೆಗೆದು ಫ್ರಿಜ್ಗಿಡ್ತೀನಿ. ಈ ಫ್ರಿಜ್ಜಲ್ಲಿಟ್ಟಿರೋ ಹಾಲಿನಲ್ಲಿ ಸ್ವೀಟ್ ಮಾಡಿದರೆ ಅದು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅಷ್ಟೇ ತೆಗೆದು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಈಗ ಒಂದು 4ರಿಂದ 6 ಬ್ರೆಡ್ ಸ್ಲೈಸ್ ತೊಗೊಂಡು ಅದರದ್ದು ಎಡ್ಜೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಈ ಕಟ್ ಮಾಡಿರೋ ಅಂಚನ್ನೆಲ್ಲ ಸ್ವಲ್ಪ ಒಣಗಿಸಿ ಮಿಕ್ಸಿ ಮಾಡಿ ಒಂದು ಬಾಕ್ಸಿಗೋ ಅಥವಾ ಏರ್ ಟೈಟ್ ಬಾಟ್ಲಿಗೋ ಹಾಕಿಟ್ಕೊಂಡ್ರೆ ಬ್ರೆಡ್ ಕ್ರಮ್ಸ್ ಥರ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ವೇಸ್ಟ್ ಮಾಡೋದೇನು ಬೇಡ. ಈಗ ಇದನ್ನೆಲ್ಲ ಎತ್ತಿಡ್ತೀನಿ. ಆಮೇಲೆ ಇದನ್ನು ಮಿಕ್ಸಿ ಮಾಡಿ ಬ್ರೆಡ್ ಕ್ರಮ್ಸ್ ಮಾಡ್ಕೋತೀನಿ. ಈಗ ಬ್ರೆಡ್ನೆಲ್ಲ ಟ್ರಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗೊಂದು ಸಣ್ಣ ಬಾಣಲಿ ಕಾಯಲಿಕ್ಕಿಟ್ಟು ಅದಕ್ಕೆ 1.5 ಸೌಟ್ನಷ್ಟು ತುಪ್ಪ ಹಾಕಿ ಈ ಬ್ರೆಡ್ ಪೀಸ್ಗಳನ್ನ ಈ ತುಪ್ಪದಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ತುಪ್ಪ ಬೇಡ ಅಂದರೆ ಎಣ್ಣೆನಲ್ಲೂ ಈ ಬ್ರೆಡ್ ಪೀಸ್ಗಳನ್ನೆಲ್ಲ ಡೀಪ್ ಫ್ರೈ ಮಾಡ್ಬೋದು. ಆದರೆ ತುಪ್ಪದಲ್ಲಿ ಕರೆದ್ರೆ ಈ ಸ್ವೀಟು ಒಳ್ಳೆ ರಿಚಾಗಿ ಬರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ತುಪ್ಪದಲ್ಲೇ ಸಾಧ್ಯ ಆದರೆ ಫ್ರೈ ಮಾಡಿ. ಬ್ರೆಡ್ ಪೀಸ್ಗಳನ್ನೆಲ್ಲ ಫ್ರೈ ಮಾಡಬೇಕಾದ್ರೆ ಉರಿ ಸಣ್ಣ ಇರಲಿ. ಈ ಥರ ನಿಧಾನವಾಗಿ ಎರಡೂ ಕಡೆಯೂ ಫ್ರೈ ಮಾಡಿದರೆ ಬ್ರೆಡ್ಡು ಕ್ರಿಸ್ಪಿಯಾಗಿರುತ್ತೆ. ನಾನು ತೊಗೊಂಡಿರೋ ಎಲ್ಲ ಬ್ರೆಡ್ ಪೀಸ್ಗಳನ್ನು ಇದೇ ಥರ ಕರೆದಿಟ್ಟಿದ್ದೀನಿ. ಈಗ ಡೀಪ್ ಫ್ರೈ ಮಾಡ್ಕೊಂಡಿರೋ ಬ್ರೆಡ್ ಪೀಸನ್ನು ಸಕ್ಕರೆ ಪಾಕದೊಳಗೆ ಡಿಪ್ ಮಾಡ್ತಾಯಿದ್ದೀನಿ. ಈ ಡಿಪ್ ಮಾಡಿರೋ ಬ್ರೆಡ್ ಪೀಸನ್ನು ಒಂದು ಬೌಲ್ಗೆ ಜೋಡಿಸ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಹಾಲಿನ ಮಿಶ್ರಣನ ಹಾಕ್ಕೋಬೋದು. ಆದರೆ ನಾನು ಇನ್ನೂ ಒಂದು ಬ್ರೆಡ್ ಪೀಸನ್ನು ಪಾಕದಲ್ಲಿ ಡಿಪ್ ಮಾಡಿ ಇದ್ರ ಮೇಲೆ ಜೋಡಿಸ್ತಿದ್ದೀನಿ. ಈಗ ಕುದಿಸಿ ತಣ್ಣಗಾಗ್ಲಿಕ್ಕಿಟ್ಟಿದ್ದ ಹಾಲಿನ ಮಿಶ್ರಣನ ಈ ಬ್ರೆಡ್ಗಳ ಮೇಲೆ ಹರಡ್ತಾ ಇದ್ದೀನಿ. ಈಗಲೇ ಇದನ್ನು ತಿನ್ಲಿಕ್ಕೆ ಕೊಡೋದಾದರೆ ಈ ಥರ ಫ್ರಿಜ್ಜಲ್ಲಿರೋ ಹಾಲಿನ ಮಿಶ್ರಣನ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ನಾವು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀವಿ ಅಂದರೆ ನೀವು ಮಾಮೂಲಿ ಹಾಲಿನ ಮಿಶ್ರಣನೂ ಹಾಕಿ ಆಮೇಲೆ ಫ್ರಿಜ್ಜಿಗಿಟ್ಟು ತಿನ್ಲಿಕ್ಕೆ ಕೊಡ್ಬೋದು. ಸ್ವಲ್ಪ ಧಾರಾಳವಾಗಿ ಈ ಹಾಲಿನ ರಬಡಿ ಹಾಕಿದರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈಗ ಇದ್ರ ಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್ನ ಹಾಕ್ತಿದ್ದೀನಿ. ನಾನಿಲ್ಲಿ ಸಣ್ಣದಾಗಿ ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾನ ಕಟ್ ಮಾಡಿಟ್ಟಿದ್ದೀನಿ. ಅದನ್ನೆಲ್ಲ ಇದ್ರ ಮೇಲೆ ಹರಡ್ತಾ ಇದ್ದೀನಿ. ಇದನ್ನು ಒಂದಿನ ಮುಂಚೆನೇ ಮಾಡಿ ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ಉಪಯೋಗಿಸಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ನಾವು ಈಗ ಮಾಡಿ ಈಗಲೇ ತಿಂತೀವಿ ಅಂದ್ರೂ ಚೆನ್ನಾಗಿರುತ್ತೆ.
ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದಂತೂ ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ರೆಸಿಪಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ತೆ.